Hi hello friends, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು village accountant ಅಂದರೆ ಗ್ರಾಮಾಡಳಿತಾಧಿಕಾರಿ ಬಗ್ಗೆ ಒಂದು ಅಧಿಕ ಸೂಚನೆ ಹೊರಡಿಸಿದ್ದಾರೆ. ಈ ಹಿಂದೆ ಅಪ್ಲಿಕೇಶನ್ ಲಿಂಕ್ ಬಿಡ್ತೀವಿ ಅಂತ ಅಧಿಕ ಅಧಿಕ ಸೂಚನೆ ಹೊರಡಿಸಿದ್ದಾರೆ. ಅದು ಅದಾದಮೇಲೆ ಯಾವುದೋ ಹೊರಡಿಸಲಾಗಿತ್ತು. ಸೊ ನಿನ್ನೆ ಒಂದು ಅಧಿಕ ಸೂಚನೆಯನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಉಪಯುಕ್ತವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಗ್ರಾಮ ಆಡಳಿತಾಧಿಕಾರಿ ಓಪನ್ ಮಾಡಿದ್ಮೇಲೆ ಈ ರೀತಿ ಅಧಿಕ ಸೂಚನೆಗಳನ್ನು ನೀವು ನೋಡ್ತೀರಾ. ಸೊ ಇದರಲ್ಲಿ ನಿನ್ನೆ ಲೇಟೆಸ್ಟ್ ಅಪ್ಡೇಟ್ ಬಂದಿದೆ, village accountant ನೇಮಕಾತಿ ತಿದ್ದುಪಡಿ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇದನ್ನು ನಾವು ಓಪನ್ ಮಾಡಿ ನೋಡಿದ್ರೆ ಇದರಲ್ಲಿ ಶೈಕ್ಷಣಿಕ ಅರ್ಹತೆಗೆ ತಿದ್ದುಪಡಿ, ಶೈಕ್ಷಣಿಕ ಅರ್ಹತೆ ಬಗ್ಗೆ ಏನೋ ಕೊಟ್ಟಿದ್ದಾರೆ ಮಾಹಿತಿಯನ್ನು. ಅದನ್ನು ಬಿಟ್ಟು ಮತ್ತೆ ಯಾವುದೂ ಕೊಟ್ಟಿಲ್ಲ. ಶೈಕ್ಷಣಿಕ ಅರ್ಹತೆಗೆ ಸಂಬಂಧಿಸಿದ್ದನ್ನೇ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಶೈಕ್ಷಣಿಕ ಅರ್ಹತೆಗೆ. ಸೊ ನಿಮಗೆ ಇದರಲ್ಲಿ ಏನಾದರೂ ಕ್ಲಿಯರ್ ಅನಿಸಿಲ್ಲ ಅಂದರೆ ನಾನು ಇನ್ನೊಂದು ಮೆಥಡ್ ಹೇಳ್ತೀನಿ, ಲಾಸ್ಟ್ವರೆಗೂ ವಿಡಿಯೋನ ನೋಡಿ. ಸೊ ಇವಾಗ ಶೈಕ್ಷಣಿಕ ಅರ್ಹತೆ ನೋಡ್ತಾ ಬಂದರೆ ಗ್ರಾಮಾಡಳಿತ ಅಧಿಕಾರಿ ದ್ವಿತೀಯ ಪಿ ಯು ಸಿ ಮತ್ತು ತತ್ಸಮಾನ ಪಾಸ್ ಆಗಿರಬೇಕು. ಇದು ಆಲ್ರೆಡಿ ಗೊತ್ತಿರುವಂಥ ವಿಚಾರ ಎಲ್ಲರಿಗೂ. ಸೊ ಆ್ಯಕ್ಟ್ಗಳ ಮೂಲಕ ಇದನ್ನು ಹೇಳಿದ್ದಾರೆ. ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿಯಿಂದ ನಡೆಸುವ ಕ್ಲಾಸ್ನಲ್ಲಿ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕು. ಸೊ ಇದು ಸಿ ಬಿ ಎಸ್ ಸಿದವರು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಅದೇ ಅಲ್ಲದೆ ಇತರ ರಾಜ್ಯ ಸರ್ಕಾರ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮಲ್ಲೂ ಪಾಸ್ ಆಗಿರೋ ಸೆಕೆಂಡ್ ಪಿ ಯು ಸಿದವರು ಹಾಕ್ಬೋದು. ಸೊ ಇದು ಗೊ- ಇದು ಇದು ಕೂಡ ಒಂದು ಲೇಟೆಸ್ಟ್ ಮಾಹಿತಿ ಆಗಿದೆ. ಆಮೇಲೆ ಮತ್ತೆ ನೋಡ್ಬೋದು, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಪನ್ ಸ್ಕೂಲಿಂಗ್ನಲ್ಲಿ ಇದು ಕೋರ್ಸ್ ಮಾಡಿದವರು ಕೂಡ ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಅದಲ್ಲದೆ ಮೂರು ವರ್ಷಗಳ ಡಿಪ್ಲೊಮಾ ಮತ್ತು ಎರಡು ವರ್ಷಗಳ I T I course ಅಥವಾ ಎರಡು ವರ್ಷಗಳ ವೃತ್ತಿಪರ ಡಿಪ್ಲೊಮಾ ಮಾಡಿದವರು ಕೂಡ ಹಾಕ್ಬೋದು. ಸೊ ಅದಕ್ಕೆ ಕೆಲವು ಏನೋ ಕೊಟ್ಟಿದ್ದಾರೆ, ಒಂದು ಭಾಷಾ ಕೋರ್ಸ್ ಮತ್ತು ಒಂದು ಶೈಕ್ಷಣಿಕ ವಿಷಯದಲ್ಲಿ ಅಥವಾ ಪದವಿ ಪೂರ್ವ ವಿಷಯದಲ್ಲಿ ಪರೀಕ್ಷೆಯಲ್ಲಿ ಒಂದು ಭಾಷೆ ಮತ್ತು ಒಂದು ವಿಷಯದಲ್ಲಿ ಉತ್ತೀರ್ಣರಾದಲ್ಲಿ ಪಿ ಯು ಸಿಗೆ ತತ್ಸಮಾನವೆಂದು ಪರಿಗಣಿಸಲಾಗುವುದು. ಈ ರೀತಿ ಕೊಟ್ಟಿದ್ದಾರೆ. ಸೊ ಈ ರೀತಿ ನೀವು ನೋಡ್ಕೊಳ್ಬೋದು ಏನಿದೆ ಅಂತ ಕ್ಲಿಯರ್ ಆಗಿ. ಸೊ ಇದರಲ್ಲಿ ಏನು ಜಾಸ್ತಿ ಅಪ್ಡೇಟ್ ಇಲ್ಲ ಫ್ರೆಂಡ್ಸ್. ಲಿಂಕ್ ಇನ್ನೂ ಪ್ರೊವೈಡ್ ಮಾಡಿಲ್ಲ. ಶೈಕ್ಷಣಿಕ ಅರ್ಹತೆ ಒಂದು ಬಿಟ್ಟಿದ್ದಾರೆ. ಆಮೇಲೆ ಮೇನ್ ಇನ್ನೊಂದು ಬಿಟ್ಟಿದ್ದಾರೆ. ಅಧಿಕ ಸೂಚನೆ ಅಲ್ಲಿ ಕೊನೆಗೆ ತಿಳಿಸಿದ್ದಾರೆ ಮೇನ್ ಏನಂತಂದರೆ ಅದನ್ನು ನಾವು ನೋಡೋಣ. ಸೊ ಅದನ್ನ ಏನಂತ ನಾವು ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ಗೆ ಏನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾವು ಅದು ಅದ್ರ ಬಗ್ಗೆ ನೋಡೋಣ. ಕೆಳಗಡೆ ನಾವು ಹಾಗೆ ಸ್ಕ್ರೋಲ್ ಮಾಡಿ ನೋಡ್ತಾ ಹೋದರೆ ಕೆಳಗಡೆ ನಮ್ಗೆ ಕಾಣಿಸುತ್ತೆ ಸೂಚನೆ ಅಂತ ಕಾಣಿಸುತ್ತೆ. ಸರ್ಕಾರದ ಪತ್ರ ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಒಬ್ಬ ಅಭ್ಯರ್ಥಿಯು ಒಂದು ಜಿಲ್ಲೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಿರುವುದರಿಂದ ಅಭ್ಯರ್ಥಿಗಳು ಒಂದೇ ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಉಳಿಕೆ ಮೂಲವೃಂದದ ಅರ್ಜಿ ಸಲ್ಲಿಸಿ ಆದ್ಯತೆಯನ್ನು ಸಹ ನಮೂದಿಸಬಹುದಾಗಿರುತ್ತದೆ.
ಅದರಂತೆ ಕಲ್ಯಾಣ ಕರ್ನಾಟಕ ಮತ್ತು ಉಳಿಕೆ ಮೂಲ ವೃಂದದ ಅಭ್ಯರ್ಥಿಯು ಅರ್ಜಿಗಳನ್ನು ಪ್ರತ್ಯೇಕವಾಗಿ ಪರಿಗಣಿಸಲಾಗುವುದಿಲ್ಲ. ಸೊ ನಿಮಗೆ ಕಲ್ಯಾಣ ಕರ್ನಾಟಕದ್ದು ಮತ್ತು ಉಳಿಕೆ ಮೂಲ ವೃಂದದ್ದು ಕೂಡ ಅರ್ಜಿ ಸಲ್ಲಿಸಿದ್ರು ಬೇರೆ ಬೇರೆಯಾಗಿ ಸಪ್ರೇಟಾಗಿ ಅದನ್ನು ಪರಿಗಣಿಸಲ್ಲ, ಎರಡು ಒಂದೇ ಆಗಿ ಪರಿಗಣಿಸ್ತೀವಿ ಅಂತ ಇದರಲ್ಲಿ ಹೇಳಿದ್ದಾರೆ. ಸೊ ಇದರಲ್ಲಿ ಏನಿಲ್ಲ, ಶೈಕ್ಷಣಿಕ ಮಾಹಿತಿ ಒಂದೇ ಅಪ್ಡೇಟ್ ಬಂದಿದೆ. ಮತ್ತೆ ಏನಾದರೂ ಅರ್ಜಿ ಸಲ್ಲಿಸುವ ಲಿಂಕ್ ಪ್ರೊವೈಡ್ ಮಾಡಿದ್ರೆ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದೇ ರೀತಿ ಅರ್ಜಿ ಸಲ್ಲಿಸುವ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ.